ಫೋಕಸ್ ಹಿಂಗಿದೆ.
ಅದೇ ನಮ್ಗೆ ಗೊತ್ತಿತ್ತು ಸನಿ. ನನ್ನ ಕಾನ್ಫಿಡೆನ್ಸ್ ನೋಡು ಹುಡುಗಿದು.
ತೇಜ ಸ್ವಲ್ಪ ಜಾಸ್ತಿ ಆಡ್ತಾವನೆ.
ಏಯ್,
ಅರ್ಥ ಆಯ್ತು ಅನ್ಸುತ್ತೆ.
You can be so rude to me, Teja.
ಕೊಟ್ರು ನೋಡಿ ಫಿಸ್ಟು. ಏನೋ ಡೌಟು ಸಂಜೆ.
Focus.
ಹುಡುಗಿರಿಗೆ ನಾನೇ ರಾಜ ನಾನು.
ಫೋನ್ ಹಿಡ್ಕೊಂಡು ವ್ಲಾಗ್ ಮಾಡ್ತಾ ಇರ್ಬೇಕು. ನಿಮ್ಮಿಂದ ಗೈಸ್, ನಿಮ್ಮಿಂದ ಸ್ವಲ್ಪ ಹರ್ಟ್ ಆಯ್ತು ನನಗೆ.
So guys, ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhyavlogs. ಇವತ್ತು ನಾನು ಎಷ್ಟು ಮುದ್ದಾಗಿ ಕಾಣ್ತಿದ್ದೀನೋ ಅದಕ್ಕಿಂತ ಮುದ್ದಾಗಿರೋರ್ನ ಒಬ್ರನ್ನ ತೋರಿಸ್ತಿದ್ದೀನಿ. ಅಂದರೆ ಸಾವಿರ ಪಟ್ಟಿ ಮುದ್ದು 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 ನನ್ನ ಕಣಯ್ಯ ಹೆಂಗಿದ್ದಾರೆ. ಸೊ ಹರೇ ಕೃಷ್ಣ ಹರೇ ಕೃಷ್ಣ ಅಂತಲೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಇವತ್ತು ನಾನಿರೋದು ವೃಂದಾವನಲ್ಲಿ. ನಾವು ಎಕ್ಸ್ಪ್ಲೋರ್ ಮಾಡೋಕೆ ಹೋಗಬೇಕು ಟೆಂಪಲ್ನ. ನಾನು ಇವಾಗ ಬಂದಿರೋದು ವೃಂದಾವನ್ ಚಂದ್ರೋದಯ್ ಮಂದಿರ್. ಅಪ್ಕಮಿಂಗಲ್ಲಿ ಇದು one of the tallest temple ಆಗುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ ಇದು ನನ್ನ ತುಂಬ ದಿನಗಳ ಕನಸು ಗೈಸ್, ಅದು ನನಸಾಗಿದೆ.
ಹರೇ ರಾಮ ಹರೇ ರಾಮ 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 ಹರೇ ಹರೇ ಕೃಷ್ಣ ಹರೇ.
ಹರೇ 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 ಕೃಷ್ಣ ಹರೇ.
ಈಗ ನಾಷ್ಟಕ್ಕೆ ಅಂತ ಬಂದಿದ್ದೀವಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಲ್ಲಿ ಹೋಗ್ತಾ ಇದೀವಿ ಇವಾಗ?
ಸೊ ಇವಾಗ ನಾವು ದೇವ್ರ ದರ್ಶನ ಮಾಡಿದಾಯ್ತು, ಪ್ರಸಾದ ತಿಂದಿದ್ದಾಯ್ತು. ಆ್ಯಂಡ್ ಇಲ್ಲಿ ಬಂದು ಸಿಕ್ಕಾಪಟ್ಟೆ ಪುಣ್ಯ ಅನ್ಸುತ್ತೆ ನನಗೆ, because S, ಇದು ನಿಮ್ಮಿಂದನೇ ಒಂಥರ. Thank you so much ನಿಮ್ಮೆಲ್ರಿಗೂ. ರಾಧೇ ರಾಧೇ. ಮತ್ತು ಬೃಂದಾವನದಲ್ಲಿ ಇದ್ದೀನಿ. ಸರಿ, ಇದೇ ಹೇಳಿ ಒಂದು ಸಾವಿರ ಸಾರಿ ಹೇಳಿದ್ದೀನಿ ಅನ್ಸುತ್ತೆ, ಬಟ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಇವಾಗ ನಾವು ಗೋಶಾಲಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ನೋಡೋಣ. ಫಾರ್ the first time ನನ್ನ ವಿಡಿಯೋದಲ್ಲಿ ನೀವು ನೋಡ್ತೀರಾ.
ನಾವು ಗೋಶಾಲೆಗೆ ಇಲ್ಲಿ ಕಾಣಿಸ್ತಾ ಇತ್ತಲ್ಲ, ಇದೊಂದು ಫ್ರೀ ಸರ್ವಿಸ್ ಇದು, ಎಲ್ಲರೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದ್ರಲ್ಲಿ ನಾವು ಗೋಶಾಲೆಗೆ ಅಂತ ಹೊರಟಿದ್ದೀವಿ. ಅಲ್ಲಿ ಸಂಜೆ ಅಲ್ಲಿ ಕೂತವಳೆ, ಮತ್ತೆ ಈ ಕಡೆ ಗೈಡ್ ತರ ಪಕ್ಕದಲ್ಲಿ ಒಬ್ರು ಮುಂದೆ ಒಬ್ರು ಕೂತವ್ರೆ.
ನಾನು ಇವಾಗ ಬಂದಿರೋದು ದೇವಸ್ಥಾನದ ಗೋಶಾಲೆಗೆ. ನನಗೆ ಗೊತ್ತಿರ್ಲಿಲ್ಲ ಹಸುಗಳಿಗೆ ಆಹಾರವಾಗಿ ಬೆಲ್ಲನೂ ಕೊಡ್ತಾರೆ ಅಂತ. ಟ್ವಿಸ್ಟ್ ಏನಂದ್ರೆ ನನಗೂ ತಿನ್ಸು ಅಂತ ಕೊಟ್ರು. ಬೇಸಿಕಲಿ ನನಗೆ ಮೀಟರ್ ಆಫ್ ಅನ್ಕೊಳ್ಳಿ, ಆದ್ರೆ ಅವ್ರ ಮುಂದೆ ಎಲ್ಲ ತೋರ್ಸ್ಕೊಳಂಗಿಲ್ಲ, ಅದಕ್ಕೆ ಫುಲ್ ಮ್ಯಾನೇಜ್ ಮಾಡ್ತಿದ್ದೆ ನಕ್ಕೊಂಡು ನಕ್ಕೊಂಡು. ನಾನು ಒಂದು ಕರುಗಳಿಗೆ 30 30 30 ತಿನ್ನಿಸ್ತೀನಿ. ಆದ್ರೆ ನಂಗೆ ಕರುಗಳನ್ನ ಮುಟ್ಟಕ್ಕೆ ಮುದ್ದು ಮಾಡಕ್ಕೆ ಏನ್ ಭಯ ಆಗ್ತಿರ್ಲಿಲ್ಲ, ಯಾಕಂದ್ರೆ ನಂಗೆ ಕರುಗಳು ಇಷ್ಟ. ನಂಗೆ ಇನ್ನೊಂದೇನ್ ಇಷ್ಟ ಆಯ್ತು ಅಂದ್ರೆ ಯಾವ ಹಸುನಾಗ್ಲಿ ಅಥವಾ ಕರುನಾಗ್ಲಿ ಅವರೆಲ್ಲೂ ಕಟ್ಟಾಕಿರ್ಲಿಲ್ಲ. ಅಂಡ್ ಹಸುಗಳಿರೋ ಸರೌಂಡಿಂಗು ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ರು.
ನಾನು ಈ ಕಡೆ ನಿಂತ್ಕೊಂಡಿದ್ದೀನಿ, ನನ್ನ ಹಿಂದ್ಗಡೆ ಎಷ್ಟು ಕರುಗಳು ಬರ್ತವೆ ನೋಡ್ಕೊಳ್ಳಿ ಹಂಗೆ. ಈ ಕಡೆ ಹೊಸದಾಗಿ ಹುಟ್ಟಿರೋ ಒಂದು ಕರು ಇದೆ, ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಇದು. ಚೂ, ಚೂ, ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ ಚರ್ಮ ಇದ್ರದ. ಎಲ್ಗೋಗ್ತವೆ ಇವೆಲ್ಲ ಫಾಲೋ ಮಾಡ್ಕೊಂಡು ಬರ್ತಾವ ಒಂದನ್ನೇ.
ಫೋನಮ್ಮ, ಇದನ್ನ ಹಿಂಗಮ್ಮ ಮಾತಾಡ್ಸೋದು?
ಓ ನಮ್ಮ
ಫೋನಮ್ಮ.
ನೀನು ಬಾ ಅನ್ನು, ಅದು ಓ.
Sandhya, ಈ ಥರ ಎಲ್ಲ ಮೋಸ ಮಾಡಿದ್ರೆ ಹೆಂಗೆ ಸಂಧ್ಯಾ? ಪಾಪ ಆ ಕಡೆ ಅಷ್ಟು ಮುದ್ದಾಗಿ ಕಾಣಿಸ್ತಿರೋ ಮರಿಗಳನ್ನ ಮುಟ್ಟಿದ್ಯಾ, ಸವರಿದ್ಯಾ, ಮುತ್ತೆಲ್ಲ ಕೊಟ್ಟಿದ್ಯಾ. ಅದ್ ನೋಡಿ ನಿನ್ನೆ ನೋಡ್ತಾವ ಆ ಕಡೆ, ಅಲ್ಲಿ ನೋಡಲ್ಲಿ, ನಿನ್ನಲ್ಲ ಅಲ್ಲಿ ನೋಡಲ್ಲಿ, ಎಲ್ಲ ನಿನ್ನೆ ನೋಡ್ತಾವ, ಎಲ್ಲ ಹತ್ರ ಬಂದೇ ಇಲ್ಲ ಅನ್ಬಿಟ್ಟು ಹೋಗ್ಬಿಟ್ಟು ಹಂಗ ಒಂದು ವಿಸಿಟ್ ಕೊಡು.
ಅದಾ ಚಿಕ್ಕ ಚಿಕ್ಕದು ಅದು ಅಲ್ಲಿರೋದು ಚಿಕ್ಕ ಚಿಕ್ಕದಾಯ್ತಾ, ನನ್ಗೆ ಹೆಂಗೋ ಒಂಚೂರು ಹೋಗಿ ಹಿಂಗ್ ಮುಟ್ಟಿದ್ರೆ ಏನು ಮಾಡಲ್ಲ.
ನೋಡು, ಕೊಂಬಿ ಕಣ ಒಂದ್ ಬತ್ತೈತ್ ನೀ ಹತ್ರನೇ.
ನೋಡು ಕುಪ್ಪ ಬಂದು ಹಿಂಗೆ ಅಂದ್ಬಿಟ್ರೆ ನಾನೇನ್ ಮಾಡ್ಲಿ?
ಏನಾಗ್ತಿ ಮೇಲಕ್ಕೆ ಎಗರುತ್ತೆ ಅಷ್ಟೇ ಅಷ್ಟೇ. ಈ ದೇವಸ್ಥಾನಕ್ಕೆ ಬರೋ ಟೈಮಲ್ಲಿ ಏರಿಯಾ ನೋಡ್ಬೇಕು, ಫುಲ್ ಡಿಫ್ರೆಂಟ್ ಆಗದೆ.
ಗೈಸ್, ಇಲ್ಲಿ 5000 ಮೇನ್ ಟೆಂಪಲ್ ಇದೆಯಂತೆ.
5000 ನೋಡಿ, ಆ ಕಡೆ ಸ್ಟ್ರಕ್ಚರ್ಸ್ಗಳೆಲ್ಲ ತುಂಬಾ ಇದಾಗಿರೋ ತರ ಕಾಣಿಸ್ತಿದೆ.
ಗೈಸ್, ನಾವು ಬಂದಿದ್ದೀವಿ ಠಾಕೂರ್ ಶ್ರೀ ಶ್ರೀ ರಾಧಾ ದಾಮೋದರ್ ದೇವಿಜಿ ಮಹಾರಾಜ್ ಕಾ ಮಂದಿರ್ಗೆ. ಎಷ್ಟು ದೊಡ್ಡದಿದೆ ಹೆಸರು. ಇದೇ ಫಸ್ಟ್ ಟೈಮ್ ಬಂದಿರೋದು. ಅಂಡ್ ಇಲ್ಲಿ ಜನಗಳು ನೋಡಿ ಎಷ್ಟಿದ್ದಾರೆ. ಅಲ್ಲಿ ಎಷ್ಟು ರಶ್ ಇತ್ತು, ಎಷ್ಟು ಬಿಸಿಲು ಇತ್ತು ಅಂದ್ರೆ.
ಹೆವಿ ಹೆವಿ ಗೈಸ್, ನಾನು ಹೇಳ್ದೆ ಅಲ್ಲಿ ಒಳಗಡೆ ಒಂದು ಟೀ ಅಂಗಡಿ ಐತೆ, ತಿರ್ಗ್ಸ ಕಡೆ ತೋರ್ಸ ಕಡೆ ಅಲ್ಲೊಂದು ಟೀ ಅಂಗಡಿ ಐತೆ, ಅಲ್ಲಿ ಮುಂದೆ ಇರೋದು, ಹಿಂದೆ ಅಲ್ಲ. ಆ ಟೀ ಅಂಗಡಿಗೆ ಸುಮ್ಮನೆ ಏನೋ ಕುಡಿಯೋ ತರ ಹೋಗ್ಬಿಟ್ಟು,
ಗೈಸ್, ಅವ್ನು ಭಾರಿ ಬೈತವನೆ ಅವಾಗ್ಲಿಂದ. ಅದು ರೀಸನ್ ಏನು ಅಂತ ಹೇಳ್ತೇನೆ ನಿಮ್ಗೆ.
ಏ ಏನೋ ಎಲ್ಲಿ ಬೈತಾ ಸಂಜೆ ನಾನು
ಸರಿ, ಇವಾಗ ಮಾತಾಡ್ ಫಸ್ಟ್ ಏನು ಹೇಳ್ತಿದ್ದಲ್ಲ.
ಅದೇ ಆ ಟೀ ಅಂಗಡಿಗೆ ಹೋಗ್ಬಿಟ್ಟು ಏನೋ ಈಸ್ಕೊಂಡೋ ಥರ ಹೋಗ್ತೀವಿ, ಒಂದು ಇಷ್ಟ ಕಾರ್ ಅವ್ರು ಬರೋರ್ಗು ವೆಯ್ಟ್ ಮಾಡ್ತೀವಿ, ಬಂದ್ಮೇಲೆ ಆ ಕಡೆ ಒಂದು 1 ಲೀಟರ್ ವಾಟರ್ ಬಾಟ್ಲ್ ಇಸ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ದೆ, ಕೇಳಲೇ ಇಲ್ಲ.
ಗೈಸ್, ತೇಜ ಸ್ವಲ್ಪ ಜಾಸ್ತಿ ಆಗ್ತಾವನೆ, ಏನಕ್ಕೆ ಗೊತ್ತಾ? ಏನಕ್ಕೆ ಗೊತ್ತಾ?
ಗೊತ್ತು, UP ಅಲ್ವಾ, ಬಿಸಿಲು ಜಾಸ್ತಿ, ತಲೆ ಜಾಸ್ತಿ ನೋಯ್ತಾ ಇದೆ.
ಗೊತ್ತು ಗೈಸ್, ಅವನೇನಕ್ಕೆ UP ಅಂತ ಹಿಂಗ್ ಮಾಡ್ದ?
UP ಅಂತ ಇದು ಹೇಳಿದ್ ನಾನು, ಹಿಂಗಲ್ಲ, UP ಹಿಂಗ್ ಹೇಳಿದ್ ನಾನು.
ಗೈಸ್, ತೇಜ ಮಾತಾಡ್ತಾ ಇದ್ದ, ನೋ ರೆಸ್ಪಾನ್ಸ್ ಆ ಕಡೆಯಿಂದ.
ಏನು ಇಲ್ಲ,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮಾತಾಡ್ಸಿಲ್ಲ, ಇವಾಗ ಮಾತಾಡಿಸ್ಬೇಕು ಅಂತ ಹೊರಟಿರೋದು.
ಸರಿ, ಆಯ್ತು ಮಾತಾಡ್ಸಲ್ಲ.
ಚಿತ್ರ, ಮಿಸ್ ಚಿತ್ರ ಅವರೇ, ನಿಮ್ಮ you are going for college or not?
I'm in 12th now.
I mean, how can you manage this thing along with college?
ನೋಡಿ ನೋಡಿ ಹೆಂಗ್ ಮಾತಾಡ್ತಾನೆ ನೋಡಿ, ಮಾತಾಡ್ತಾನೆ ಇರ್ತಾನೆ.
No, today I'm not going to college. Now, otherwise, if I'm going to school, that time I'm not here.
ಅಯ್ಯ, she could not be here, Teja.
What is your tampering problem?
It's not my. Did I tell him? Look at him. You can't be so rude to me, Teja.
I am not being rude, I am being normal. Normal. ಏನ್ ತೋರಿಸ್ಬೇಕಾ? ಗೊತ್ತಾ? ಇವಾಗ ಕೇಳ, ನಾ ಇವಾಗ ಹೇಳ್ತೀನಿ ತಡಿ.
ನಂಗೆ ಗೊತ್ತು. ತೇಜ ಜಾಸ್ತಿ ಆಡ್ತಿರೋದಕ್ಕೆ ಕಾರಣ ಏನ್ ಗೊತ್ತಾ?
नहीं, अभी कार्तिक है ना, इसलिए ज्यादा हो रहा है।
ನೋಡ್ರಿ ನೋಡ್ರಿ.
नाम बोलते हैं।
Chitralekha.
Got it?
मुझे मालूम था, आपको मालूम नहीं था। I knew, bro.
Video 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 proof है, ये पूछा मुझे।
No, bro. तो मैंने नहीं पूछा ब्रो, वो ने।
हाँ, मैं ही तुमसे पूछा, पर मेरे को पूछने का ये बोला था।
ಮತ್ತೆ ಮರ್ತೋಯ್ತು ನನಗೆ. ಇರು.
Bro, your name is too big bro.
You can call me Chitra.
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 Okay guys, ಇವರು ಚಿತ್ರ ಅಂತ. ಸೊ ಇವರು ನಮ್ಗೆ ಫುಲ್ ಗೈಡ್ ಮಾಡ್ತಿದ್ದಾರೆ.
ಗೈಡ್ ಹೆವಿ ಶಾಕ್ ಆಗಿರೋ ವಿಚಾರ ಏನು ಅಂದ್ರೆ, ಏಯ್
ಇವರು ನಮ್ ಜೊತೆ ಇದ್ದಾರೆ. ತೇಜ ಸ್ವಲ್ಪ ಜಾಸ್ತಿ ಆಡ್ತಾವನೆ.
ಅರ್ಥ ಆಯ್ತು ಅನ್ಸುತ್ತೆ.
ಛೀ ಅದಲ್ಲ, ಈ ಹುಡುಗಿ ಏನೋ ಪಾಪ ಡಿಗ್ರಿ ಇರ್ಬೋದು ಅಂತ ಅನ್ಕೊಂಡಿದ್ದೆ, degree second year third year ಇರ್ಬೋದು ಅಂತ ಅನ್ಕೊಂಡಿದ್ದೆ. ಆಮೇಲೆ ಕೊಟ್ರು ನೋಡ್ ಇಷ್ಟು second year PUC student guys.
ಎದೆಯಲ್ಲಿ ಇಷ್ಟೊಂದು ನೋವುಗಳು ಇಟ್ಕೊಂಡು
I can be your friend.
ಉಳಿತೀನಿ ನಾನು.
ಚಿತ್ರ ಕುಚ್ ಬೋಲೋಣ.
क्या बोलूं मैं एक्चुअली कैमरा नहीं बोल पाती हूँ
रूम में आपको कैसे इतना सब पता चला?
क्योंकि मैं बचपन से आ रहा हूँ।
ಹಾ, ಏ she so cute ನಾ, ಲೈಕ್ ಮೀ.
जय राधे।
ಅಷ್ಟೇ ಟಾಪಿಕ್ ಹಿಂಗೆ ಚೇಂಜ್ ಮಾಡೋದು ಇವಳು.
ನಾನೇನು ಟಾಪಿಕ್ ಚೇಂಜ್ ಮಾಡ ಗೈಸ್, ನನ್ಗೇನು ಗೊತ್ತಾ, ಇಲ್ಲಿ ಬಂದಾಗಿಂದ ನಾನು ತೇಜಗಿಂತ ಜಾಸ್ತಿ ಚಿತ್ರ ಅವ್ರ ಜೊತೆನೇ ಇದ್ದೀನಿ. ಯಾಕೆ ಗೊತ್ತಾ, ಅವರೇ ನನ್ನ ಜೊತೆ ಆರಾಮಾಗಿ ಫ್ರೆಂಡ್ ಆಗಿ ಚೆನ್ನಾಗಿ ಮಾತಾಡ್ಸ್ಕೊಂಡು.
ನಾವು ಮರ್ತೆ ಆಗ್ಬಿಟ್ಟವಳೆ ಗೈಸ್ ಇವಳು, ನಮ್ನು ನಮ್ಮ ಮಾವನು ಮರ್ತೆ ಆಗ್ಬಿಟ್ಟವಳೆ. ನಾವೆಲ್ಲಿದ್ದೀವಿ ಏನ್ ಮಾಡ್ತೀವಿ ಏನೂ ಗೊತ್ತಿಲ್ಲ,
ನಾನು ಯಾಕೆ ಮರ್ತೋಗಿದ್ದೀನಿ ಅಂದ್ರೆ ಫೋಕಸ್ ಹಿಂಗಿದೆ, ಫೋಕಸ್ ಹಿಂಗಿದೆ, ಹಿಂಗೆ ಫೋಕಸ್
ನಂಗೇನೋ ಡೌಟ್ ಇದೆ. ಅದೇ ಅದೇ ನನ್ಗೆ ಗೊತ್ತಿತ್ತು ಸನ್ನಿಂಗ್ ಏನೋ ಡೌಟು, ಸಂಜೆ ನೆಟ್ಟಿಗಿಲ್ಲ, ಸಂಜೆ ಸಂಜೆ.
ಫೋಕಸ್. ಅದಕ್ಕೆ ಗೈಸ್ ಅದೇನ್ ಮಾಡೋಕ್ಕಾಗಲ್ಲ. ಓಕೆ ಅಂತ ನಾನು ಸಮಾಧಾನ ಮಾಡ್ಕೊಂಡಿದ್ದೀನಿ, ಹೋಗ್ಲಿ ಇಲ್ಲಾದ್ರು ಅಂತ ಅನ್ಕೊಂಡಿದ್ದೀನಿ. ಬಟ್ ಆಗಲ್ಲ, ಯಾಕಂದ್ರೆ ನಾನು ಆವಾಗಲೇ ಹೇಳ್ದಂಗೆ that is very difficult.
ಇವಾಗ ನಾವು ವೃಂದಾವನದ ಒಂದು ಶಾಪಿಂಗ್ ಏರಿಯಾಗೆ ಕಾಂಪ್ಲೆಕ್ಸ್ಗೆ ಅಂತ ಬಂದಿದ್ದೀವಿ. ಈ ಕಡೆ ದುಃಖಕರ ಸಂಗತಿ ಏನು ಅಂದ್ರೆ, ಇವಾಗಲೂ ಕೂಡ ಸಂಜೆ ನಾವಿಬ್ರು ನೆನ್ಸ್ಕೋತಾ ಇಲ್ಲ, ಅವರಿಬ್ರು ಕಪಲ್ಸ್ ತರ ಕೈ ಕೈ ಹಿಡ್ಕೊಂಡೆಲ್ಲ ಹೋಗ್ತವ್ರೆ, ನಮ್ದೆಲ್ಲ ಮರ್ತೋಗ್ಬಿಟ್ಟವ್ರೆ. ನಮ್ಗೆ ಬೇರೆ ವಿಧಿ ಇಲ್ಲ, ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾರ್ಮಲ್ ವೇ ಜೊತೆ ಅಂಡರ್ ಗ್ರೌಂಡ್ ಬೇರೆ ಐತೆ, ಕೆಳಗಡೆ ಇಲ್ಲೂ ಜನ ಅವ್ರೆ. ಸೂಪರ್ ಗೈಸ್. ಆಗ್ಲಿಂದ ಕೂತವಳೆ ಗೈಸ್, ತಗೋತಾನೆ ಅವಳೆ ಆಗ್ಲಿಂದ. ನಾವಿಬ್ರು ಈ ಕಡೆ ಕುತ್ಕೊಂಡು ಅವಳೇ ನೋಡ್ತಾ ಇದೀವಿ, ಯಾವ್ದು ತಗಂತಾಳೆ ಅನ್ಬಿಟ್ಟು,
Next ನನ್ನ ಹತ್ರ ಈ ಆಪ್ಷನ್ ಒಂದಿದೆ, ಈ ಆಪ್ಷನ್ ಒಂದಿದೆ, ಯಾವ್ದು ತಗೊಂಡ್ಲಿ?
ಯಾವ್ದು ತಗೊಂಡ್ಲಿ. ಫೈನಲಿ ಗೈಸ್ ಆಗ್ಲಿಂದ ಒಂದಷ್ಟು ಮಾತಾಡಿ ಫುಲ್ಲು ಏನದು ಬೆಂಗಳೂರು ಮೆಜೆಸ್ಟಿಕ್ ಕತೆಗಳೆಲ್ಲ ಮಾತಾಡಿ ಕೊನೆಗೆ
ಗೋಪಿ ಡ್ರೆಸ್ ಇಸ್ಕೊಟ್ಟ ಏನು ಇಸ್ಕೊಟ್ಟು ಏ ನಿಮ್ಗೆ ಗೋಪಿ ನಿಮ್ಗೇನೋ ಬಟ್ಟೆ ಇಸ್ಕೊಟ್ಟಿಲ್ವಂತ ಇಸ್ಕೊಡ್ಬೇಕಂತ ಗೋಪಿ ಡ್ರೆಸ್ ಇಸ್ಕೋಬಿ ಗೋಪಿ ಡ್ರೆಸ್
ಏನ ನಡಿಯಲೇ
ऊपर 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 है गोपाल।
ಹುಡುಗಿರಿಗೆ ನಾನೇ ರಾಜ ನಾನು.
ಗೈಸ್, ಕೆಳಗಡೆ ಫೀಮೇಲ್ ಸೆಕ್ಷನ್, ಮೇಲ್ಗಡೆ ಮೇಲ್ ಸೆಕ್ಷನ್ ಎಲ್ಲ ಒಂದು ಅಂತ ತಗೊಂಡು ನನಗೂ ಒಂದು ಬಟ್ಟೆ ತಗೊಂಡು ನಾಳೆ ಹಾಕೊಂಡಿಕ್ಕೆ ಈಗ ಎಕ್ಸಿಟ್ ಬಿಲ್ಲಿಂಗ್ಗೆ ಅಂತ ಹೊರಟಿದ್ದೀವಿ. ಗೈಸ್ let's see ಇವಾಗ ಸಂಜೆ ಎಷ್ಟು ಜೋರಾಗಿ ಬಾರ್ಗೇನ್ ಮಾಡ್ತಾಳೆ ಅಂದ್ಬಿಟ್ಟು.
1000 ಕರ್ದೋ ಭಯ್ಯ.
ಕಮನ್ ಸಂಧ್ಯಾ,
ಇದು ಗೋಪಿಕಾ ಲೆಹಂಗಾ ಏನಿದೆ ಅದು 2400 ರೂಪಾಯಿ ಒಂದು.
ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಬಾರ್ಗೇನ್.
ಆಯ್ತು, ಬಿಲ್ ಬಂದು 12,800 ರೂಪಾಯಿ.
12,000 ಬಿಲ್ಲಿಂಗು ಗೈಸ್. ಇಷ್ಟು ಬಟ್ಟೆಗೆ, ಇಷ್ಟು ಬಟ್ಟೆಗ ಇದ್ರ ಜೊತೆಗೆ ಎರಡು ಬಟ್ಟೆ ಅನ್ಸುತ್ತೆ, ಗೊತ್ತಿಲ್ಲ.
ಭಯ್ಯ ಪ್ಲೀಸ್ 2000 ಕರ್ದೋ ಭಯ್ಯ.
ಬಟ್ಟೆಗಳು ನಾನು ಯಾವುದು ನೋಡಿಲ್ಲ, ಯಾವ್ದು ಎತ್ತ ತಗೊಂಡಿದ್ದಾಳೆ ಅನ್ಬಿಟ್ಟು. ಬಟ್ ನಾನು ಬಾರ್ಗೇನ್ ಮಾಡ್ತಾವಳೆ, ಪಾಪ ವರ್ಕೌಟ್ ಆಗ್ತದೆ. ಇವಳು ಯಾವ ತರ ಹೌಸ್ ವೈಫ್ ಆಗ್ತಾಳೆ?
ನಾನು ಹಿಂದಿ ಬರಲ್ಲ,
ಕನ್ನಡದಲ್ಲೇ ಕೇಳು
ಅವ್ರಿಗೆ ಅರ್ಥ ಆಗಲ್ಲ.
ಸರ್, ಇಂಗ್ಲೀಷಲ್ಲಿ ಕೇಳು. ಒಂದು ಬಟ್ಟೆ ಇಸ್ಕೊಳಕ್ಕೆ 12,000 ಚೇಂಜ್ನ ಖರ್ಚು ಮಾಡುವಂತ ಎಷ್ಟು 1 hour visit. Rich person guys, ನಾವೆಲ್ಲ ಪೂರ್ ಪರ್ಸನ್, ನಾವು ಅಷ್ಟು ಖರ್ಚು ಮಾಡಿದ್ದೇ ಇಲ್ಲ ಲೈಫಲ್ಲಿ.
ನೋಡಿ ಇವಾಗ ಒಂದ್ ರೇಟ್ ಕೊಟ್ಟಿದ್ದಾಳೆ, ಎಷ್ಟು ಮಾಡ್ತಾರೆ ನೋಡ್ಬೇಕು ಈ ಕಡೆ.
वापस बेंगलुरु भी जाना है भैया।
सही है आपकी बात है, लेकिन इतना नहीं है ना, इतना
ए भैया कर दो भैया,
ಏನು ಕೇಳಿಲ್ಲ ಅಂತ ಹೇಳು, ನಾನು ಏನು ಕೇಳಿಲ್ಲ, ರೇಟ್ ಕಮ್ಮಿ ಕೇಳು.
कर दो भैया, बस भैया।
हाँ ब्लॉगर
इतना नहीं है।
ए आता है लो भैया,
1000 का
अरे भैया कर दो।
कर दो भैया।
1400 इतना
देख भाई, हम सबको इधर उधर घूमने के बगैर इधर ही आया तो आप हमको भी ऐसा
ओ माची ने यहाँ लेकर आया प्लीज।
बिल्कुल बिल्कुल बिल्कुल।
नेक्स्ट टाइम हिंदी भी सीख के आती हूँ।
आपका वो है ना वहाँ बेंगलोर में भी, अभी कल भी लेके गया उधर, बेंगलोर से आगे है ना वो
वो रिच पीपल है।
वो रिच है भाई, हम ऐसा नहीं भाई।
मैसूर रोड में बालाजी मंदिर है, वो पूरा लेके गया सामान कल उनका मंदिर वाला।
Thank you, great shopping.
देख बेंगलुरु से इतना इतना शॉपिंग करते हैं।
हाँ, बेंगलोर से बहुत शॉपिंग किया,
हाँ, पर हमको डिस्काउंट तो दो पता पर।
डिस्काउंट दिया ना 400।
हमारा व्लॉग्स में आपका स्टोर का नाम बता देंगे,
हाँ, आपका नाम बता देंगे, जन देखेंगे।
नहीं नहीं, वो तो
ट्रेंडिंग होता है आपका बिजनेस। बेंगलुरु पीपल यहाँ भैया
हाँ, सपोर्ट करेंगे हम आपसे।
नहीं, ऐसा करो 500
वो कर दो भी।
ಇಲ್ಲ ಇತ್ತ ಹರೇ ರಾಮ ಹರೇ ಕೃಷ್ಣ, ಖುಷಿ ಇರ್ಬೇಕು, ನಾವು ಖುಷಿ ಇರ್ಬೇಕು.
ए बस भैया, ओ एक मंथ का सैलरी।
ಹಮಾರ ಬಿಸ್ನೆಸ್ ಹಮಾರ
मामा मामा मामा
हम वेजिटेबल सेल करता है बेंगलुरु में। आप ड्रेस हाँ Market
भेजते हुए कहाँ पे, कहाँ दुकान है?
City market.
ಏ ಸಪ್ರೇಟ್ ಇಕ್ಕ ಇದನ್ನ ಏನಿದು? ಹೌದು
ಇದು ನಾನು ಎತ್ಕೊಬೇಕಾ?
Okay, thank you ಭಯ್ಯ. Hare Krishna.
हमारे है ना
तो आप पकड़ लो ना।
भाई, ये भाई, ये क्या भाई।
ये ना पूरा इनको दे दो क्योंकि मंकी अटैक कर सकता है। ये तो बचा नहीं पाएंगे, आप तो बचा लोगे ना।
ಹಾ, ನನ್ನ ಕಾನ್ಫಿಡೆನ್ಸ್ ನೋಡು ಹುಡುಗಿಗೆ, ನನ್ನ ಕಾನ್ಫಿಡೆನ್ಸ್ ನೋಡು ಹುಡುಗಿಗೆ.
ಅದಕ್ಕೆ ತಗೋತಿದ್ಯಾ?
ತಗೊಳ್ಳೆ ಬ್ಯಾಗ್.
नहीं पकड़ेगा।
ಈ ಗೈಸ್, ಇವಳು ಒಂದು ತಗಂತ ಇಲ್ಲ ಕೊಡ್.
ಫುಲ್ಲು ತೇಜನ್ನೇ ತಗೊಂತಿರೋದು, ಯಾಕಂದ್ರೆ ನಮ್ಮ ಹುಡುಗಿ ಹೇಳಿದ್ದು ಅವ್ರು ಫುಲ್ಲು ಏನೋ what they'll do bro, monkey will catch it, so Teja will ಪಕಡ್ K protect it
protect
like
like this, like how show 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 them like this. Yeah
Okay, bye bye ಪುಟ್ಟು.
ಕೊಟ್ಬಿಟ್ಟು ಕೆಲಸಗಳು ಮಾಡಿಸ್ಬಿಡು.
ಭಯ್ಯ ರಾಧೆ ರಾಧೆ.
राधे राधे।
ಯಾ ರಾಧೆ ರಾಧೆ. ಗೈಸ್ ಇವಾಗ ಫೋನು ಇಕ್ಕು ಅಂತ ಹೇಳ್ತಿದೆ ಆ ಹುಡುಗಿ, because ಇಲ್ಲಿ ಫೋನ್
ಇಲ್ಲ ಅಂದ್ರೆ ಫೋನ್ ಕೈಗೆ ಸಿಗಲ್ಲ. ಒಂದ್ ಕೆಲಸ ಮಾಡಿ, ಆ ಫೋನ್ ಇಕ್ಬೇಡ, ನಿನ್ ಫೋನ್ ಕೊಡ್ತೀನಿ ತಗ, ಇರೋ ಬೇಡ. ತಗ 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 ತಗ.
ತೇಜನ್ ಫೋನಲ್ಲಿ ಫೋನ್ ವಿಡಿಯೋ ಮಾಡ್ತಾ ಇದ್ದೀನಿ, ಇಲ್ಲಿ ಮಂಕಿ ಕಿತ್ಕೊಂಡು ಹೋಗುತ್ತಂತೆ. ಬಟ್ ತೇಜ ನಿನ್ ಫೋನ್ ಸುರಕ್ಷಿತವಾಗಿರುತ್ತೆ, don't worry.
रख लो फोन। अरे आपको मजाक लग रहा है, आपको पता भी नहीं चलेगा, ऐसे लेके चला जाएगा।
ಪಕ್ಕಾ
हाँ, चांटा भी मार देता है।
ಏ ತಗೊಳ್ಳೆ, ಇಷ್ಟು ಕಾನ್ಫಿಡೆನ್ಸ್ ತಗೊಳ್ಳೆ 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 ತಗೊಳ್ಳೆ. ನಾನೇ ವಿಡಿಯೋ ಆನ್ ಮಾಡ್ತೀನಿ, ತಗೊಳ್ಳೆ.
ಲೇಡಿ ಫೋನ್.
अरे ऐसे नहीं होता है।
ಏ ಯಾಕೆ ಎಲ್ಲ ಮತ್ತೆ ಕೇಳು, ಯಾಕಂದ್ರೆ ಇವ್ರಿಗೆ ಗೊತ್ತು, ನಮಗ್ ಗೊತ್ತಿಲ್ಲ.
ಆಯ್ತು ಗೈಸ್ ಕೊಡ್ಬಿಡೋಣ. ನಮ್ಮ
ಅವರು ಅವ್ರಿಗೆ ಟ್ರೈನಿಂಗ್ ಕಟ್ಟಿದ್ದಾರೆ, ಫೋನ್ ಕಿತ್ಕೊಂಬಂದ್ ಅಲ್ಲಿ ತಗೊಂಡತ್ತ ಹೋಗು.
ಇದಾಗಿಂದ ಇಲ್ಲೇ ಅಂತೆ.
ಹ್ಞೂ.
ಗೈಸ್, ಇವಾಗ ಒಂದು ಫೈನಲ್ ಶಾಪಿಂಗ್ ಅಂದ್ಬಿಟ್ಟು ಈ ಕಡೆ ಎಲ್ಲ ಬಂದವ್ರೆ. ಏನೋ ಕಿವಿಗೆ ಹಾಕೊಳೋದು, ಕಿವಿಯಿಂದ ತಲೆಗೆ ಹಾಕೊಳೋದು, ಯಾವ್ದೋ ಒಂದು ತಗೋತಾವ್ರೆ ಈ ಕಡೆ.
नहीं ले जाएगा भैया, मंगेगा भैया।
ಅಲ್ಲಿ ಗೈಸ್ ಫೋನ್ ಹಿಡ್ಕೊಂಡು ಹೋಗ್ತಾ ಇರೋದಕ್ಕೆ ಭಯ ಅಂದ್ಬಿಟ್ಲು ಗೈಸ್, ಭಯ ಅಂದ್ಬಿಟ್ಟು.
ಗೈಸ್, ಬಂದಾಗಿಂದ ಇವಾಗವರೆಗೂ ನಾರ್ಮಲ್ ಆಗಿ ಇತ್ತು ಗೈಸ್. ಫೋನ್ ಹಿಡ್ಕೊಂಡು ವ್ಲಾಗ್ ಮಾಡ್ತಾ ಇರ್ಬೇಕು. ನಿಮ್ಮಿಂದ ಗೈಸ್, ನಿಮ್ಮಿಂದ ಭಯ ಅನ್ಬಿಟ್ರು ಗೈಸ್. ಏನ ಸ್ವಲ್ಪ ಹರ್ಟ್ ಆಯ್ತು ನಂಗೆ ಅಷ್ಟೇ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
You are looking gorgeous.
ಭಾಳ
Ma'am ಸಖತ್ತಾಗಿ ಕಾಣ್ತವ್ರೆ ಸೀರೆ ಎಲ್ಲ ಹಾಕೊಂಡು. ನೈಸ್. ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ಅವ್ರು ರೆಸ್ಟ್ ಮಾಡ್ತಿದ್ರು, ನಾವು ಮಾತ್ರ ಇಲ್ಲಿ ವಿಡಿಯೋ ಮಾಡ್ಕೊಂತಿದ್ವಿ. ಅಂದ್ರೆ ನಾವು ಮಾತ್ರ ಶಾಪಿಂಗ್ ಹೋಗ್ತಿದ್ವಿ.
ನನ್ಗೆ ಇವಾಗ ಗೊತ್ತಾಗ್ತಿದೆ ಅಮ್ಮ ಯಾಕೆ ಬಾರ್ಡರ್ ಕಡೆ ಫೋಕಸ್ ಮಾಡ್ತೈತೆ ಅಂತ. ಸೀರೆ ಹೈಲೈಟ್ ಆಗಿ ಕಾಣ್ತಿದ್ದೆ ಬಾರ್ಡರ್ ನಂಗೆ ಅಲ್ಲ ಡಿಸೈನು.
ಸೊ ಎಸ್, ಸೊ ಹೆಣ್ಮಕ್ಳು ಅದು ರೆಡಿಯಾಗಿ ಅವ್ರು ಎಷ್ಟು ಮುದ್ದಾಗಿ ಕಾಣ್ತಿದ್ದಾರೆ. ಸೊ ನಾನು ಕೂಡ ರೆಡಿಯಾಗಿ ಬರಬೇಕು ಗೈಸ್. ನನಗೂ ಇಲ್ಲಿ ಅದು ಅನ್ಸುತ್ತೆ ಅಲ್ವಾ, ಎಲ್ಲ ಹೆಣ್ಮಕ್ಳಿಗೂ ಒಬ್ರು ರೆಡಿಯಾಗಿರೋದು ನೋಡ್ರಿ ನಾನು ಹಿಂಗಿರ್ಬೇಕು ಅಂತ ಆ ಥರ ಅನ್ನಿಸ್ತಿದೆ. ನಾನು ಹುಡುಗಿಯಾಗಿ ಇಷ್ಟು ಬೇಗ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ರು. ನನ್ನ ಮಗ ನೋಡಿ ಇನ್ನೂ ರೆಡಿ. ತೇಜ ಬಾ ತೇಜ, ಆಟ ಆಡ್ಬೇಡ, ವಿಡಿಯೋ ಆಫ್ ಮಾಡೋಕ್ಕೆಲ್ಲ ಆಗಲ್ಲ. ಗೈಸ್ ನಮ್ಮಪ್ಪ ನೋಡಿ ಏನ್ ಸಖತ್ತಾಗಿ ರೆಡಿ ಆಗೋರೆ.
ಸೂಪರ್.
ಸೂಪರ್. ರೂಮ್ ತುಂಬಾ ಗಬ್ಬಾಗಿದೆ because ಅದು ಬೇಗ ಬಂದು ಬೇಗ ರೆಡಿಯಾಗಿ ಹೋಗ್ಬೇಕಿತ್ತು. ಸೊ ರೂಮ್ನೆಲ್ಲ ಕನ್ಸಿಡರ್ ಮಾಡಬೇಡಿ. ನಾನು ನಮ್ಮ ಪಪ್ಪ ಹೆಂಗ್ ಕಾಣ್ತಿದೀವಿ ಅಂತ ಮಾತ್ರ ಹೇಳಿ, ಹೆಂಗ್ ಕಾಣ್ತಿದೀವಿ?
ನಾವು ಚೆನ್ನಾಗಿ ಕಾಣ್ತೀವಿ.
ಸ್ವಲ್ಪ ಈ ಕಡೆ ನೋಡಿ ಚಿನ್ನ, ಸ್ವಲ್ಪ ಈ ಕಡೆ ನೋಡಿ ಚಿನ್ನ.
ಹಾ, ನೀನ್ ನನ್ ಚಿನ್ನ ಅಂತಿದ್ಯಾ
ಏಯ್, ನಾನು ವಿಷ್ಣುವರ್ಧನ್ ಡೈಲಾಗ್ ಹೇಳಿರೋದು.
ತೇಜ? ಚಿನ್ನ ಅಂತೀಯ ನನ್ನ?
ನಾನು ಡಾಕ್ಟರ್ ವಿಷ್ಣುವರ್ಧನ್ ಸ್ವಲ್ಪ ಅಲ್ಲಿ ನೋಡಿ ಚಿನ್ನ.
ತೇಜ ಫೂ ತೇಜ, ನನ್ ನೀನ್ ಕಂಡ್ರೆ ಇಷ್ಟ ಇಲ್ಲ ತೇಜ.
ಲೇ, ಡಾಕ್ಟರ್ ವಿಷ್ಣುವರ್ಧನ್ ಡೈಲಾಗ್ ಹೇಳಿರೋ ನಾನು. ಆಗಲ್ಲ ಆಗಲ್ಲ.
ಓಕೆ ಗೈಸ್, ಇವಾಗ ಟೈಮ್ ಆಯ್ತು, ಇವಾಗ ಹೊರಡ್ಬೇಕು. ನಾನಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣ್ತಾ ಇದ್ದೀನಿ. ಇದು ಹಿಂಗೆ ತಿರುಗಿದ್ರೆ ಇವಾಗ ಎಷ್ಟು ರೌಂಡ್ಸ್ ಬರುತ್ತೆ ಗೊತ್ತಾ? Because ಇದು ನಾನು ವೃಂದಾವನಲ್ಲಿ ಇಸ್ಕೊಂಡಿದ್ದು, ನೀವೇ ನೋಡಿದ್ರಲ್ಲ. ಆ್ಯಂಡ್ ತಿರುಗಿದ್ರೆ ಎಷ್ಟು ರೌಂಡ್ ಬರುತ್ತೆ ಪಾಪ. ಇದು ಇಟ್ಕೊ ಒಂದ್ಸರಿ ತಿರ್ಗದ ಇನ್ನು ಹಿಂಗೆ ಹೋಗುತ್ತಂತೆ ನೋಡ್ಬಿಡಿ. ಹಿಂಗೆ ರೆಡಿ ಆಗೋಣ. ಓ ಚಂದ ಕಾಣ್ತಿದ್ಯಾ ನಡಿಯಪ್ಪ. ಗೋಪಿ ಡ್ರೆಸ್ ಹಾಕೊಂಡಿದ್ದೀನಿ, ಗೋಪಿಕಾ ಡ್ರೆಸ್.
ಓ, ಇದೇನೋ ತಗೊಂಡಿದ್ದು ಇವತ್ತು.
ಯಾ
ಇದಕ್ಕೆ ನಾ 2000 ಚಿಲ್ಲರೆ ಅಂದಿದ್ದು ಮಿನಿಮಮ್.
ಹೌದು, ಚೆನ್ನಾಗಿದ್ಯಾ?
ಸೊ ಇದರಲ್ಲಿ 1 2 3 ಐಟಮ್ ಬರ್ತದೆ.
ಹೌದು, ಸಿಕ್ಕಾಪಟ್ಟೆ ಲೂಸ್ ಗೈಸ್, ಹಂಗು ಹಿಂಗಂಗು ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಬಟ್ ನನಗೆ ಇದನ್ನ ಇಲ್ಲೇ ಹಾಕೊಬೇಕು ಅಂತಾನೆ ಇಸ್ಕೊಂಡಿದ್ದು, ಅದನ್ನ ವೇಸ್ಟ್ ಮಾಡ್ಕೊಳಕ್ ನಂಗೆ ಇಷ್ಟ ಇರಲಿಲ್ಲ. ಏನೋ ಇನ್ಕಂಪ್ಲೀಟ್ ಕಾಣಿಸ್ತಿದೆ, ಗಂಧ ಗಂಧ ಹೋಗಲ್ಲಿ ಇಟ್ಕೊಂತೀನಿ.
ಆಮೇಲೆ.
ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು.